50 ಲಕ್ಷ ನಾನು ಖರ್ಚು ಮಾಡಿ ರಾಮನಗರ ಮೆಡಿಕಲ್ ಕಾಲೇಜ್ ಇದು ಮಾಡಿದೆ. 18 ತಿಂಗಳಿದ್ರಲ್ರಿ, 2018ರಲ್ಲಿ 14 ತಿಂಗಳಿದ್ರಲ್ರಿ, ಯಾಕೆ ಮಾಡಬಾರ್ದಾಯ್ತು ರಾಮನಗರಕ್ಕೆ? ಮೆಡಿಕಲ್ ಕಾಲೇಜ್ ಫೈಲ್ ಮೂವ್ ಆಗಿ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ? ಎಲ್ಲಿ ಕಡ್ತ ತೆಗೆದು ನೋಡಿ, PWಡಿಯಿಂದ ಮಾಡಬೇಕು ಅಂತ. ಹಿಂದೆ ಏನಾಗಿತ್ತು, ಡೈರೆಕ್ಟ್ ಎಂಟ್ರೆಸ್ಟ್ಮೆಂಟ್ ಮಾಡಿದ್ರು. ನಾನು ಇಂಟ್ರೆಸ್ಟ್ ಮಾಡಲ್ಲ, ನಾಳೆ ಆಪಾತೆ ಗುರಿ ಆಗುತ್ತೆ, ಯಾವತ್ತೂ ದುಡ್ಡು ತಗೊಂಡು ರೇವಣ್ ಮಾಡಿದಾಗ ಟೆಂಡರ್ ಆಗೋ ಸನ್ನಿವೇಶದಲ್ಲಿ ಹಿಡಿದಾಕಿದ್ರು. ಇವತ್ತುವರೆಗಾಗಿದೆಯಾ ರಾಮನಗರ ಮೆಡಿಕಲ್ ಕಾಲೇಜು? ನಾನು ಅದ್ರ ಬಗ್ಗೆ ನಾನು ಹೇಳಲ್ಲ. ಏನು ಮಾಡ್ಯಾರ ಕುಮಾರಣ್ಣ ಅಂತ ರಾಮನಗರ ಜಿಲ್ಲೆಗೆ, ರಾಮನಗರ ಜಿಲ್ಲಾ ಕೇಂದ್ರ ಮಾಡಿದರು. ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ದಾರೆ. ಮಾರ್ಕೆಟ್ ಮಾಡೋಕ್ಕೆ ಎಲ್ಲ ಜಾಗ ರೆಡಿ ಮಾಡಿದ್ದೆ. 450 ಕೋಟಿ ಶರದ್ ಪವಾರ್ ನಾವು ಹೋಗಿ 450 ಕೋಟಿ ಮೆಡಿಕಲ್ ಇದು ಮಾರ್ಕೆಟ್ ಮಾಡೋದಕ್ಕೆ ಅವರೇ ಬಂದಿದ್ದರು. ಸ್ಥಳ ಎಲ್ಲ ನೋಡ್ಕೊಂಡು ಬಂದು ಲ್ಯಾಂಡ್ ಅಕ್ವಿಷನ್ ಎಲ್ಲ ಮಾಡಿಸಿದ್ದೆ. ಈಗ ಇದೈತಲ್ಲ ಸರ್, ಚನ್ನಪಟ್ಟಣದಲ್ಲಿ 540 ಕೋಟಿ ಇಗ್ಗಲೂರು ಮತ್ತು HD Deve Gowda ಬ್ಯಾರೇಜ್ಗೆ 540 ಕೋಟಿ ಯಾರು ಮಾಡಿದ್ದು? ಕುಮಾರಸ್ವಾಮಿ ಕಾಲ 18, ಈಗ 2018ರಲ್ಲೇ ಮಾಡಿತ್ತಾನೆ. ರಸ್ತೆಗಳು ಎಷ್ಟು ರಸ್ತೆ ಮಾಡಿದೆ, ಎಷ್ಟು ಕಾಲೇಜ್ ಮಾಡಿದೆ, ಎಷ್ಟು ಹೈಸ್ಕೂಲ್ ಮಾಡಿದೆ, ಜಿಲ್ಲಾ ಕೇಂದ್ರ ಆಫೀಸ್ ಮಾಡಿಕೊಟ್ಟಿದ್ದೀನಿ, SP office, DC office.
Sir, Channapatna ಮತದಾರರು ಯಾಕೆ ಸರ್ ಕೈ ಹಿಡಿದಿಲ್ಲ ಹಂಗಾದ್ರೆ?
ಏನು ಮೇಡಮ್, ನಾನು ಒಂದು ನಿಮಿಷ ಹೇಳ್ತೀನಿ, ಕುಮಾರಣ್ಣ ಪ್ರಚಾರ ತಾಳಕ್ಕೆ ಹೋಗಿಲ್ಲ.
ಇಷ್ಟೆಲ್ಲ ಕೆಲಸ ಆಯ್ತು.
ನಾನೇ 50 ವರ್ಷದಲ್ಲಿ 500 ಸ್ಟೇಷನ್ ಆಗಿತ್ತು. ನಾನು ಬರೀ 20 ತಿಂಗಳು 600 ಸ್ಟೇಷನ್ ಮಾಡಿದೆ. ನಾವು ಪ್ರಚಾರ ತಗೊಂಡ್ವಾ? ದಿನಕೂನ ಫೌಂಡೇಶನ್ ನಾನು ಆ ಥರ ಕುಮಾರ್ ಪ್ರಚಾರ ತಗೊಳ್ಳಿಲ್ಲ. ನಾನು ಹೇಳೋದು ಇವತ್ತಿನ ಸನ್ನಿವೇಶದಲ್ಲಿ ಪ್ರಚಾರಕ್ಕೂ ಇರಬೇಕಾಯ್ತು. ಕೆಲವು ತಡೀರಿ ಹೇಳ್ತೀನಿ. ಈಗ ಗೆದ್ದಿದ್ದಾರೆ, ಸೋತಿದ್ದೀವಿ, ನಿಖಿಲ್ ಆಯಿತು, 3 ಬಾರಿ ಸೋತ. ಏನು ಇವತ್ತೇ ಮುಗ್ದೋಯ್ತಾ ರಾಜಕಾರಣ? ಇವತ್ತೇ ಮುಗ್ದೋಯ್ತೇನ್ರಿ? ಸೋಲು ಗೆಲುವೆಲ್ಲ ಹೆದರಿಕೆ. ನಿಖಿಲನ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಉತ್ತಮವಾದಂಥ ನಾಯಕ ಆಗುವಂಥ ಸನ್ನಿವೇಶ ಬರುತ್ತೆ. ಬೇಕಾದ್ರೆ ಇವತ್ತು ನಾನು ಇದರಲ್ಲಿ ಹೇಳಿರ್ತೀನಿ
ಸರ್, ಈಗ JDSಗೆ ಸಾಂಪ್ರದಾಯಿಕ ಮತದಾರರು ಒಕ್ಕಲಿಗ ಸಮುದಾಯ, ಬಹುಸಂಖ್ಯಾತರಾಗಿರೋ ಅಂದ್ರೆ ಚನ್ನಪಟ್ಟಣದಲ್ಲಿ ಬಹುಸಂಖ್ಯಾತ ಒಕ್ಕಲಿಗ ಸಮುದಾಯ ಯಾಕೆ ಕೈ ಹಿಡಿಲಿಲ್ಲ ಅನ್ಸುತ್ತೆ ಸರ್?
ಸರ್. ಒಂದು ನಿಮಿಷ ತಾಳ್ಮೆಯಿಂದ ಕೇಳಿ ಸರ್. 2008ರಲ್ಲಿ ನಾನೇ ರಾಜ್ಯಸಭಾ ಎಲೆಕ್ಷನ್ ನಡೀತು, ನಾನೇ ಏಜೆಂಟಾಗಿ ಕೂತಿದ್ದೆ. ಗ್ಯಾಪ್ ಆಯ್ತಾ ಪತ್ರಿಕಾ ಸ್ನೇಹಿತರೆ?
ಹಾಂ ಸರ್.
6 ಜನ ಇದು ಓಟ್ ಹಾಕಿ ಹೋದರು, ಕ್ರಾಸಿಂಗ್ ಓಟ್ ಹಾಕಿ ಹೋದ್ರು. ಓಟಾಗಿ ಎಲೆಕ್ಷನ್ ಏನಾಯಿತು ಸರ್? ಮಾಗಡಿ 60,000, 50,000, ಶ್ರೀರಂಗಪಟ್ಟಣ 50,000, ಹಿಡಿದಿಲ್ವ ಕೈಯ? ನಾಗಮಂಗಲ 50,000.
ಅದು ಜನ ಯಾವ ಬೇಕಾದ್ರೆ ಏನಾದ್ರು ಆಗುತ್ತೆ, ಸ್ವಲ್ಪ ತಾಳ್ಮೆ, ಜನ ನೋಡ್ತಾರೆ, ವಾಚ್ ಮಾಡ್ತಾರೆ. ಈಗ 6 ತಿಂಗಳು ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತಪ್ಪ, 136 ಸೀಟ್ ಗೆದ್ದರು. ಒಂದು ವರ್ಷದಲ್ಲಿ ಪಾರ್ಲಿಮೆಂಟ್ ಸೀಟು 150 ಸೀಟ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಗೆದ್ದಿದ್ದೀವಿ ಇವತ್ತು. ಒಂದೇ ವರ್ಷದಲ್ಲಿ ಇವರು 5 ಗ್ಯಾರಂಟಿ ಕೊಟ್ಟು ಒಂದೇ ವರ್ಷಕ್ಕೆ ಯಾಕೆ ಸ್ವಾಮಿ 150 ಸೀಟ್ ಗೆದ್ರಿ, ಸೋತ್ರಿ?